ಎಲ್ಲಿನ ಸರ್ ಸ್ವಲ್ಪ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾವು ಸೊಸೈಟಿ ಗ್ರಾಮದವರು. ನಾವು Aaron ಕಂಪನಿಯ ಪ್ರತಿನಿಧಿ ಮಾತಾಡ್ತಿರೋದು. ನಾನು ಈಗ ಮುಳುಕೋಡು ಗ್ರಾಮದ ಎಸ್ ಎ ಬಾಬನವ್ರ ಸರ್ ಪ್ಲಾಟ್ಗೆ, ಅರಿಶಿನ ಪ್ಲಾಟ್ಗೆ ನಾವು Aaron ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಕ್ಕೆ ಕೊಟ್ಟಿದ್ದೀವಿ. ಆ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನು, ಅದರ ಡೆವಲಪ್ಮೆಂಟ್ ಏನಾಗ್ಯದ, ಮರಿ ಸಂಖ್ಯೆ ಯಾವ ರೀತಿ ಬಂದದ, ಗ್ರೋತ್ ಯಾವ ರೀತಿ ಆಗ್ಯದ ಮತ್ತು ರೋಗಿನ ಕೈ ಯಾವ ರೀತಿ ಡೆವಲಪ್ಮೆಂಟ್ ಅವರು ಮಾಡಿದ್ದಾರೆ, ಅದಕ್ಕೆ ಸ್ವಲ್ಪ ಸರ್ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ಸರ್ ಪರಿಚಯ ಮಾಡಿಕೊಡೋಣ. ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಸರ್?
ಸರ್, ನಾನು ಎಸ್ ಎ ಬಾಬನವ್ರಂತ ಸರ್, ಮುಗುಳ್ಕೋಡದ ನಿವಾಸಿಯಾಗಿದ್ದು, ನಾವು ಈ ಬಾರಿ ಕಂಪ್ಲೀಟ್ ಆಗಿ ಈ ಅರಿಶಿನಕ್ಕೆ
ಹಾಂ ಸರ್. Yes sir.
Aaron.
Organic, pure organic ಅನ್ನ ಬಳಸಿದ್ವಿ. ಯಾವುದೇ ರೀತಿ ಕೆಮಿಕಲ್ ಏನೂ ಯೂಸ್ ಮಾಡಿಲ್ಲ.
ಹ್ಞೂ
ಒಂದೇ ಒಂದು ಬಾರಿ ಸರ್, ನಾನು ಅರಿಶಿನಕ್ಕೆ ಒಂದೇ ಒಂದು ಬಾರಿ ಒಂದು ಚೀಲ, ಅದು ರವಿ ಸರ್ ಕೇಳಿ ನಾವು ಯೂಸ್ ಮಾಡೀವಿ.
ಹ್ಞೂ
Yes sir.
ಒಂದೇ ಬಾರಿ ಬಿಡಬೇಡ್ರಿ, ನೀವು ಕೆಮಿಕಲ್ ಮಾಡ್ತಾ ಮಾಡ್ತಾ ಬಂದಿರಿ, ಅದಕ್ಕೆ ಕಂಪ್ಲೀಟ್ ಈ ವರ್ಷ ಬಿಡೋದು ಬೇಡ ಅಂತೇಳಿ ಒಂದೇ ಒಂದು ಚೀಲ ಮಾಡಿವಿ.
ಹ್ಞೂ
ಬಿಟ್ಟರೆ ಅದು ಬಿಟ್ಟರೆ ಕೊಳೆ ರೋಗ ಆಗಿರ್ಬೋದು, ಬೆಂಕಿ ರೋಗ ಎಲ್ಲವನ್ನೂ ಕೂಡ ನಾನು ಆರ್ಗ್ಯಾನಿಕನ್ನೇ ಯೂಸ್ ಮಾಡಿದ್ವಿ.
ಹ್ಞೂ ಓಕೆ, ಈಗ ಸರ್ ನೀವು ಆರ್ಗ್ಯಾನಿಕ್ ಯೂಸ್ ಮಾಡಿರಾ?
ನಮ್ಗೆ ಹಾಂ ಹಾಂ ಹಾಂ
ಆರ್ಗ್ಯಾನಿಕ್ ಅಂದರೆ Aaron ಕಂಪನಿ ಪ್ರಾಡಕ್ಟ್ನ ನೀವು ಈ ಇದಕ್ಕೆ ಬಳಸಿರ.
ಹಾಂ ರೀ.
ಈಗ Aaron ಕಂಪನಿ ಪ್ರಾಡಕ್ಟ್ ನೀವು ಇದಕ್ಕೆ ಬಳಸಿದ್ರಿಂದ ನಿಮಗೆ ಈಗ ರೋಗ ನೀವು ಬಂದಿಲ್ಲ ಅಂತ ಹೇಳಿದ್ರ, ಓಕೆನಾ?
ಹಾಂ ಹಾಂ ಹಾಂ
ಈಗ ರೋಗಿನ ಸಂಬಂಧ ನಿಮಗೆ ರವಿ ಸರೇ ಅಡ್ವಾನ್ಸ್ ಆಗಿ ನಿಮಗೆ ಲೀಡ್ ಆನ್ ಅಂತ ಹೇಳಿ ಪ್ರಾಡಕ್ಟ್ಸ್ ನಿಮಗೆ ಇಲ್ಲಿ ಯೂಸ್ ಮಾಡಲಿಕ್ಕೆ ಕೊಟ್ಟಾರೆ.
ಹಾಂ ಹಾಂ ರೀ. ಹಾಂ ಹಾಂ ಹಾಂ
ಈಗ ಅದ್ರ ಸಂಬಂಧ ನಿಮಗೆ ಇಲ್ಲಿ ಕೊಳೆ ರೋಗ ಬಂದಿಲ್ಲ. ಪ್ಲಸ್ ನೀವು ಇದು ಪ್ರೋನಿಟೋನ ಈ ಪ್ಲಾಟಿಗೆ ಯೂಸ್ ಮಾಡಿರಿ ಸ್ಟಾರ್ಟಿಂಗ್ ಹಿಡಿದು.
ಹಾಂ ರೀ. ಹಾಂ ರೀ.
ಮತ್ತು ನೀವು ರವಿ ಸರ್ ಒಂದು ಸ್ವಲ್ಪ ಗೊಬ್ಬರ ಬಳಕೆ ಮಾಡತ್ ಹೇಳಿದ್ರೆ ನೀವು ಬಳಕೆ ಮಾಡಲಿಲ್ಲ.
ಹಾಂ, ಮಾಡೀವಿ ಸರ್.
ಈಗ ಪ್ರೆಸೆಂಟ್ ಈಗ ಮಾಡಿದ್ರ, ಓಕೆ.
ಹಾಂ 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 ಹಾಂ
ಈಗ ನಾವು ಇಲ್ಲಿ ನೋಡ್ತೇವೆ, ಈಗ ನೀವು ಕೆಮಿಕಲ್ ಗೊಬ್ಬರ ಪೂರ್ತಿ ಬಿಟ್ಟು ಕಿಶಿಂದ ಬಿ ನಾವು ಬಿಡ್ಲಿಕ್ಕೆ ಹೇಳಿತ್ಲ, 50% ಯೂಸ್ ಮಾಡತ್ ಹೇಳಿದೆವು.
ಹಾಂ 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 ಹಾಂ
ಅಷ್ಟಾದ್ರೆ ಬಿಟ್ಟು ಕಿಶಿಂದ ಬಿ ಈ ಥರ ಇಲ್ಲಿ ಡೆವಲಪ್ಮೆಂಟ್ ನಮಗೆ ಈಗ ಕಂಡು ಬರ್ಲಿಕ್ತೈತಿ.
ಹಾಂ ಹಾಂ
ಈಗ ಇದು ಗ್ರೋತ್ ನೋಡ್ಕಿಶಿಂದೆ ನೀವು ಏನು ಹೇಳ್ತಿದ್ರ?
ಹಾಂ. ನಮ್ಮ ಇದು ಆಶಯ ಅಂದ್ರೆ ಸರ್, ಎಲ್ಲ ರೈತ ಬಾಂಧವರು ದಯವಿಟ್ಟು ಇದನ್ನ ಆರ್ಗ್ಯಾನಿಕ್ Aaron ಕಂಪನಿಯ ಮಟೀರಿಯಲ್ಗಳನ್ನ ಬಳಸಿ ಭೂಮಿಯ ಫಲವತ್ತತೆ ಹಾಗೂ ತಮಗೆ ಬೇಕಾದಂಥ ಇಳುವರಿಯನ್ನು ಕೂಡ ಜಾಸ್ತಿ ಕೊಡ್ತಕ್ಕಂಥ ಪ್ರಾಡಕ್ಟ್ಗಳು ಇದಾವೆ.
ಹ್ಞೂ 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 ಹ್ಞೂ
ಇವುಗಳನ್ನ ಬಳಸಿ ಭೂಮಿಯ ಫಲವತ್ತತೆ ಹಾಗೂ ತಾವು ಕೂಡ ಇದರಿಂದ ವೈಭವೋಪೇತ ಹಂತಕ್ಕೆ ಹೋಗ್ಬೋದು ಅಂತ ನಾನು ಹೇಳ್ತೀನಿ ಸರ್.
ಹ್ಞೂ ಓಕೆ, ಈಗ ನಾವು ಇಲ್ಲಿ ನೋಡ್ತೇವೆ. ಈಗ ಇಲ್ಲಿ ತೋರಿಸಿ ಮರಿ ಸಂಖ್ಯೆ. ಈಗ ನೋಡಿ ಮರಿ ಸಂಖ್ಯೆ ಹೆಂಗೆ ಬರ್ಲಿತ್ತವೆ.
ಹಾಂ.
ಈಗ ಪ್ರೆಸೆಂಟ್ ನಾವು ಇಲ್ಲಿ ನೋಡ್ಲಿಕ್ತೀವಿ, ಒಂದೊಂದು ಗಡ್ಡೆಯಲ್ಲಿ ಪೂರ್ತಿ ಫುಲ್ ಈಗ ಮರಿ ಸಂಖ್ಯೆ, ಫುಲ್ ಮರಿ ಸಂಖ್ಯೆ ಐತೆ ಈಗ. ಪ್ಲಸ್ ಈಗ ಮಣ್ಣಿನ ಒಳಗೆ ನಾವು ಹೇಳೋದಂದ್ರೆ ಇದು ನೋಡಿ, ಮಣ್ಣ ಎಷ್ಟು ಮಿದುವೈತೆ ನೋಡಿ. ಈಸಿಲಿ ಕೈ ಹಾಕಿದ್ರೆ ಈಸಿಲಿ. ಮತ್ತು ವೈಟ್ ರೂಟ್ಸ್ ಡೆವಲಪ್ಮೆಂಟ್ ನೋಡಿ, ಎಲ್ಲ ಪೂರ್ತಿ ವೈಟ್ ರೂಟ್ಸ್ ಐತೆ, ಎಲ್ಲ ಫುಲ್ ವೈಟ್ ರೂಟ್ ನೋಡಿ, ಎಷ್ಟು ಎಷ್ಟು ವೈಟ್ ರೂಟ್ ಅದಾವೆ.
ಹ್ಞೂ.
ಪ್ಲಸ್ ಈಗ ಮಣ್ಣಿಂದು ಫಲವತ್ತತೆ ನಾವು ಇಲ್ಲಿ ನೋಡ್ಲಿಕ್ತಿದ್ದೇವೆ. ಈಗ ಪೂರ್ತಿ ಮಣ್ಣೆಲ್ಲ ಮಿದುವಾಗಿಬಿಟ್ಟೈತಿ. ಮತ್ತು ರವಿ ಸರ್.
Yes sir.
ಈಗ ಈ ಥರನೂ ಈಗ ಎಲ್ಲ ಕಡೆಗೆ ನೀವು ಈ ಗ್ರಾಮ ಈ ಸೈಡಲ್ಲಿ
ಹಾಂ, ಈ ಸೈಡ್ ಒಂದು 70 ಎಕರೆ ಪ್ಲಾಟ್ ಕೊಟ್ಟೀನಿ ಸರ್. ಅರಿಶಿನಕ್ಕೆ 70 ಎಕರೆ ಪ್ಲಾಟ್.
70 ಎಕರೆ ಅರ್ಶಿನಕ್ಕೆ ಇವರು ಎಲ್ಲ ಕಡೆ ಟ್ರೀಟ್ಮೆಂಟ್ ಕೊಟ್ಟಾರೆ.
ಸರ್.
ಎಲ್ಲ ಕಡೆಗೆ ನಾವು ನೋಡ್ಲಿಕ್ಕಾಗಿ ಎಲ್ಲ ಈ ಥರನೇ ಪ್ಲಾಟ್ ನಾವು ವಿಸಿಟ್ ವಿಸಿಟ್ ಮಾಡ್ಲಿಕ್ಕೆ ಈ ಥರನೇ ಎಲ್ಲ ಕಡೆ ಪ್ಲಾಟ್ ಈಗ ಅದಾವ.
ಈ ಥರನ ಪ್ಲಾಟ್ ಅದ.
ಈಗ ಸರ್, ಲಾಸ್ಟ್ 2 ಇಯರ್ಸ್ ಐತಲ್ಲ ನಮ್ಮ ಕಡೆ ಬಳಕೆ ಮಾಡಿ?
2 ಇಯರ್ಸ್ ಆಯ್ತು.
2 ವರ್ಷ ಆಯಿತು ಸರ್.
ಹಾಂ ಸರ್, ಕಂಟಿನ್ಯೂಸ್ಲಿ ನೀವು 2 ಇಯರ್ಸ್ ಈಗ ಬಳಕೆ ಮಾಡ್ಲಿತ್ತೀರಿ.
ಹಾಂ ರೀ.
2 ಇಯರ್ಸ್ದಿಂದ ನೀವು ಏನು ಉತ್ಪನ್ನ ಒಳಗೆ ನಿಮಗೆ ಬದಲಾವಣೆ ಆಗ್ಲತ್ತೈತಿ?
ಉತ್ಪನ್ನದೊಳಗೆ ಸರ್, ಇಳುವರಿ ಜಾಸ್ತಿ ಅದ. ಉಯ್ತು ನಮ್ ಖರ್ಚು ಸರ್ ಕಡಿಮೆ ಅದ.
ಇಳುವರಿ ಹೆಚ್ಚಿಗೆ ಬರ್ಲತ್ತೈತಿ, ಖರ್ಚ ಕಡಿಮೆ ಆಗೈತಿ.
ಕಡಿಮೆ ಅದ ಸರ್. ಇದರಿಂದಾಗಿ ರೈತರಿಗೂ ಕೂಡ ಅನುಕೂಲ ಇದೆ ಸರ್ ಇದು.
ಇದು ರೈತರಿಗೆ ಅನುಕೂಲ ಐತಿ.
ನಮ್ಮ ಸುತ್ತಮುತ್ತಲು ಸರ್ ಕೆಮಿಕಲ್ ಯೂಸ್ ಮಾಡೋರು ಅದಾರೆ. ಅವರು ಈಗಾಗಲೇ 10 ಬಾರಿ ಸ್ಪ್ರೇ ನೋ ಡ್ರೆಂಚ್ ಎಲ್ಲ ಮಾಡಿದ್ದಾರೆ.
10 ಸಲ ಸ್ಪ್ರೇ ಡ್ರಿಂಚ್ ಈಗ ಪ್ರೆಸೆಂಟ್ ಮಾಡಿ.
ನಾನು ಇದಕ್ಕೆ ಇನ್ನು ಇಡೀ ನಮ್ಮ ಕಂಪ್ಲೀಟ್ ಪ್ಲಾಟೇ ನೋಡಿ ಸರ್, ಒಂದೇ ರೀತಿ ಇದರಲ್ಲಿ ಏನು ಒಂದು ಬಾಧಾಗುವಂಥದ್ದು ಏನು ಕೆಲಸ ಇಲ್ಲ.
ಈಗ ನಾವು ಎಲ್ಲ ಟೋಟಲ್ ಪ್ಲಾಟ್ ತೋರಿಸಿ ಆ ಕಡೆ. ಟೋಟಲ್ ಪ್ಲಾಟ್ ನಾವು ನೋಡಿರ್ತೀವಿ.
ಯಾವುದೇ ರೀತಿ ಬೆಂಕಿ ರೋಗ ಆಗಿರ್ಬೋದು.
ಯಾವುದು ಇದಕ್ಕೆ ರೋಗ ಕಂಡು ಬರಲಾಗೈತೆ ಮತ್ತೆ ಯಾವುದು ಇದಕ್ಕೆ ರೋಗ ಇಲ್ಲ, ಯಾವ್ದು ಬಿ ಡಿಸೀಸ್ ಇಲ್ಲ ಇದಕ್ಕೆ. ಈಗ ಈ ಎಲ್ಲ ರಿಸಲ್ಟ್ ನೋಡಿಕೊಂಡು ನೀವು ಇದ್ರ ಬಗ್ಗೆ ಈ ರೈತರಿಗೆ ನಮ್ಮ ಯಾನ್ ಈ Aaron ಕಂಪನಿ ಬದಲ್ದಾಗ ಯಾನ್ ಹೇಳೋದು?
Aaron ಕಂಪ್ನಿಯ ಮಟೀರಿಯಲ್ಗಳನ್ನ ಬಳಸಿ ಸರ್, ಭೂಮಿಯ ಫಲವತ್ತತೆಯನ್ನಾಗಿರ್ಬೋದು ಹಾಗೂ ನಮಗೆ ಬೇಕಾದಂಥ ಇಳುವರಿ ಕೂಡ ಕೆಮಿಕಲ್ಗಿಂತ ಜಾಸ್ತಿ ಇದ್ದೇ ಇದೆ ಅಲ್ಲ ಸರ್ ಇದರಲ್ಲಿ? ಆ ಕಾರಣಕ್ಕಾಗಿ ಎಲ್ಲರೂ ಇದನ್ನು ಬಳಸಬೇಕಂತ ನಾನು ಕೇಳ್ಕೊತೀನಿ.
ಕೇಳ್ಕೊತಾರೆ. ಓಕೆ, ಇದು ಯಾನ್ ನಮಗೆ ಮಾಹಿತಿ ಕೊಟ್ರಿ, ಅದರಿಂದ ನಾವು Aaron ಕಂಪನಿಯಿಂದ ಯುವರಾಜ್ ಕೋಳಿ, ರವಿ ಸರ್ ಮತ್ತು ಪುಂಡ್ಲಿಕ್ ಮಾಮ.
ಓಕೆ.
ಧನ್ಯವಾದ.
Thank you sir.
ನಮಸ್ಕಾರ.
ನಮಸ್ಕಾರ.